ಆತ್ಮೀಯರೇ, ಚುನಾವಣೆ ಹತ್ರ ಬರ್ತಾ ಇದೆ. ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜಾಗೃತಿ ಮೂಡಿಸುವಂತ ಏನಾದ್ರೂ ಒಂದು ಕೆಲಸ ಮಾಡಬೇಕು ಅಂತ ನಮ್ಮ ಮಾಧ್ಯಮ ಅನೇಕ ಸಂಸ್ಥೆಯ ಸಂಸ್ಥಾಪಕರಾದಂತಹ ಅರವಿಂದ್ ಮೋತಿ ಮತ್ತು ಅನು ಮೋತಿ ಅವರು ಯೋಚನೆ ಮಾಡ್ತಾ ಇದ್ರು. ಅದರ ಜೊತೆ ಜೊತೆಗೆ ಅನೇಕ ಆಡಿಯೋ ಕೂಡ ಲಾಂಚ್ ಆಗುವಂತಹ ಸಮಯ ಹತ್ರ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ನಾವು ಜಾಗೃತಿ ಮೂಡಿಸೋದಕ್ಕೆ ಯೋಚನೆ ಮಾಡಿದಂಥದ್ದು, ಆಯ್ಕೆ ಮಾಡ್ಕೊಂಡಂತಹ ಮಾರ್ಗ ರ್ಯಾಪ್. ಯಾಕೆ ರ್ಯಾಪ್ ಅನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, rap rap is a freedom of expression. Again ನಮ್ ಕಾನ್ಸ್ಟಿಟ್ಯೂಷನ್ ಕೂಡ ಹೇಳುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ತುಂಬಾ ಆ, ತುಂಬಾ ಫ್ರೀ ಆಗಿ ತೋರಿಸುವಂತಹ, ತುಂಬಾ ಫ್ರೀ ಆಗಿ ಇನ್ನೊಬ್ಬರಿಗೆ ತಲುಪಿಸುವಂತಹ ಅವಕಾಶವನ್ನ ರ್ಯಾಪ್ ನೀಡುತ್ತೆ. ಅದಕ್ಕೆ ನಾವು ರ್ಯಾಪ್ ಸಾಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ವಿ.
ರ್ಯಾಪ್ ಸಾಂಗ್ ಅಂದ ತಕ್ಷಣ ಯೂತ್ಫುಲ್ ಆಗಿರ್ಬೇಕು. ಅದು ತುಂಬಾ ರೆಲೆವೆಂಟ್ ಅನ್ಸುತ್ತೆ ಇಲ್ಲಿ, ಯಾಕಂದ್ರೆ ತುಂಬಾ ಜನ ಮೊದಲನೇ ಬಾರಿ ವೋಟ್ ಹಾಕಕ್ಕೆ ಬರ್ತಾರೆ, ಅವ್ರಿಗೆ ಅಟ್ರಾಕ್ಟ್ ಆಗ್ಬೋದು. ಮತ್ತೆ ಇವಾಗ ಹಾಡುಗಳು ತುಂಬಾ ಬರ್ತಾ ಇದಾವೆ, ಸಾಹಿತ್ಯಗಳು ತುಂಬಾ ಇದೆ. ಆದ್ರೆ ಇನ್ಫಾರ್ಮೇಟಿವ್ ಆಗಿ ಎಜುಕೇಟಿವ್ ಆಗಿರುವಂತ ಸಾಹಿತ್ಯ ಬಂದಾಗ ತುಂಬಾ ಖುಷಿ ಆಗುತ್ತೆ. ಅದರಲ್ಲಿ ನಾನು ಒಂದು ಭಾಗಿಯಾಗಿರೋದು ನನ್ಗೆ ತುಂಬಾ ಹೆಮ್ಮೆ ಇದೆ. ಮತ್ತೆ ಡ್ಯಾನ್ಸರ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ತುಂಬಾ ಜನ ಆಕ್ಟರ್ಸ್, ನೀತು ಅವರು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. ಇದು ನಮ್ಗೇನೋ ಸಣ್ಣ ವಿಷಯ ಅನ್ಬೋದು, ಬಟ್ ಇದ್ರ ಇಂಪಾರ್ಟೆನ್ಸ್ ಖಂಡಿತ ಎಲ್ಲರಿಗೂ ಗೊತ್ತು. ಅದು ಆದಷ್ಟು ಆ ಇಂಪಾರ್ಟೆನ್ಸ್ ಅರ್ಥ ಆಗ್ಬೇಕು ವೋಟ್ ಹಾಕೋದು. ಅಂಡ್ ಕೊನೆಯದಾಗಿ ಮಾಧ್ಯಮ ಅನೇಕ ತಂಡ, one of the most professional and creative ತಂಡ. ನಾನು ನನಗೆ ಆ ತಂಡದಲ್ಲಿ <clears throat> ಕೆಲಸ ಮಾಡಿದ್ದಕ್ಕೆ ತುಂಬಾ ಹೆಮ್ಮೆ ಇದೆ. ಇದಕ್ಕೆ ಮುಂಚೆನೂ ನಾನು ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ. ಆ, ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ.
ರ್ಯಾಪ್ ಸಾಂಗ್ ಅಂದ ಕೂಡಲೇ ಒಂದು ಯೂತ್ಫುಲ್ನೆಸ್ ಅಂದ್ರೆ ಈ ಈ ಹಾಡಿಗೆ ಅಂದ್ರೆ ಎಲೆಕ್ಷನ್ ಬಗ್ಗೆ ಒಂದು ಹಾಡು ಮಾಡ್ಬೇಕಂತ ಹೊರಟ ತಕ್ಷಣ ಆ, ಎಲ್ಲ ವಿಧಾನದ ಅಂದ್ರೆ ಎಲ್ಲ ಆ, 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 ಏನೋ ಸಬ್ಜೆಕ್ಟಿವ್ ಆಗಿ ಅಥವಾ ಎಲ್ಲ ವಿಧಾನದಲ್ಲೂ ಆಲ್ರೆಡಿ ಬಂದ್ಬಿಟ್ಟಿದೆ. ಸೊ ರ್ಯಾಪ್ ಇಟ್ಕೊಂಡು ಮಾಡಿದಾಗ ನಾವು ಅನ್ಕೋತಿರೋ ಟಾರ್ಗೆಟ್ ರೀಚ್ ಆಗ್ತೀವಿ. ಅಂದ್ರೆ ನಮ್ಮ ಟಾರ್ಗೆಟ್ ಏನು, ಯೂತ್ ನ ಟಾರ್ಗೆಟ್ ಮಾಡ್ತಾ ಇದೀವಿ.
ಈ ತರ ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಒಂದು ಆಲ್ಬಮ್ಸ್ ಅಂದ್ರೆ ಸಾಂಗ್ಗಳು ಬರ್ಬೇಕು. ಯಾಕಂದ್ರೆ ಆ, ಈ ಹಾಡ್ ಹೆಂಗಿದೆ ಅಂದ್ರೆ ತಲೆಗೊಡೆದ್ ಹೇಳಂಗಿದೆ, ಲೈಕ್ ವೋಟ್ ಹಾಕ್ಲೇಬೇಕು ಅನ್ನೋದು ಅನ್ನೋ ರೀತಿಲಿ. ಸೊ ನಮ್ಮ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ನಾಯಕರನ್ನ ಚೂಸ್ ಮಾಡ್ಕೊಳ್ಳುವಂತ ಒಂದು ಆ, ಕರ್ತವ್ಯ ಮತ್ತೆ ಹಕ್ಕು ನಮ್ದಾಗಿದೆ. ಆ ಹೇಳ್ತಾರೆ ಒಂದ್ ಓಟ್ ಹಾಕಿ ನಂದೇನಾಗೋದಿದೆ ಬಿಡು, ಟೂರ್ಗೆ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅಂತ ಹೋಗ್ತಾರೆ. ಸೊ ಬಟ್ ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ತರ. ಸೊ ನಾವೆಲ್ಲ ಸೇರಿ ವೋಟ್ ಮಾಡಿದಾಗ್ಲೇ ಒಂದು ಆ, ಒಂದು ಉತ್ತಮ ಸಮಾಜನ ಕಟ್ಬೋದು.
ನಾವು ಈ ರ್ಯಾಪ್ ಸಾಂಗು ಅಷ್ಟೇ, ನಾನು ಅವ್ರು ಏನೇ ಇದ್ರು ನಂಗೊಂದು ತಿಳಿಸಿರ್ತಾರೆ ಹೀಗಿದೆ ಅಂತ.
ಅರವಿಂದ್ ಸರ್, ನಾವ್ ಹೀಗ್ ಮಾಡ್ತಿದೀವಿ ಒಂದು ಸೋಷಿಯಲ್ ಅವೇರ್ನೆಸ್ಗೆ, ನೀವು ಒಂದು ಸಣ್ಣ ಭಾಗ ಆಗ್ಬೋದಾ ಅಂದ ತಕ್ಷಣ ನಾನು ಹೂ ಅಂದೆ. ಯಾಕೆಂದ್ರೆ ಈ ಸೋಷಿಯಲ್ ಅವೇರ್ನೆಸ್ ತುಂಬಾನೇ ಒಂದು ಮುಖ್ಯವಾದ ಅಂಶ ಅಂತ ಅನ್ಸುತ್ತೆ ನನ್ಗೆ. ಯಾಕೆ ಅಂತ ಹೇಳಿದ್ರೆ ಆ, ನಾವೆಲ್ಲರೂ ಈಸಿಯಾಗಿ ಹೇಳ್ಕೊಂಡು ಹೋಗ್ಬೋದು, ಎಲ್ಲರೂ ವೋಟ್ ಮಾಡಿ ಮ- ಮತ ಚಲಾಯಿಸಿ ನಿಮ್ಮ ಅಧಿಕಾರ ಅಂತ. ಬಟ್ ಒಂದು ಸಾಂಗ್ ಮೂಲಕ ಅಥವಾ ನಾವು ಈಗ ಆರ್ಟಿಸ್ಟ್ ಆಗಿ ನಾವು ತೆರೆ ಮೇಲೆ ಈ ತರ ಏನಾದ್ರೂ ಒಂದು ತಂದ್ರೆ ಮೋಸ್ಟ್ಲಿ ನಮ್ಮ ಪ್ರಯತ್ನ ಚೂರ್ ತಲುಪುತ್ತೆ ಅಂತ ಅನ್ಸುತ್ತೆ. ಒಂದ್ ಹತ್ತು ಹತ್ತು ಜನದಿಂದ ಒಂದ್ ಇಪ್ಪತ್ತು ಜನಕ್ಕೆ ತಲುಪಬೋದು ಅಂತ ಅನ್ಸುತ್ತೆ.
ಬಟ್ ಈ ಕಾಲ್ ಬಂದಾಗ ಸರ್ ಹೇಳಿದ್ರು ಹಿಂಗೆ ಕೊರಿಯೋಗ್ರಫಿ ಮಾಡಬೇಕು ಅಂತ. ಹೇಳ್ಬೇಕಂತಂದ್ರೆ ನಾನು ಡಾನ್ಸರು, ನಾನು ಡಾನ್ಸ್ ತುಂಬಾ ಎಂಜಾಯ್ ಮಾಡ್ತೀನಿ. ನಂಗೆ ಡಾನ್ಸ್ ಮಾಡೋದಂದ್ರೆ ತುಂಬಾ ಇಷ್ಟ. ನಾನು ಮೆಟ್ರೋಲ್ ಹೋಗ್ತಿದ್ರು ಯಾವ ಹಾಡು ಕೇಳ್ತಿರ್ತೀನೋ ಅದಕ್ಕೆ ಸ್ಟೆಪ್ ಹಾಕ್ತಾ ಇರ್ತೀನಿ. ಅಂಡ್ ಎವ್ರಿ ಟೈಮ್ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ಬೇಕಂತಂದ್ರೆ ನನಗೆ ಯಾರೋ ಹೇಳ್ಕೊಡೋರು, ಅದ್ರಲ್ಲಿ ನಾನು ಓಕೆ ಹಿಂಗೆ ಹಿಂಗೆ ಮಾಡ್ಬೇಕು ಅಂತೆಲ್ಲ ಹೇಳಿ ಕಲ್ತು ಮಾಡ್ಬಿಡ್ತಿದ್ದೆ. For the first time camera ಹಿಂದೆ ನಿಂತು ಇನ್ನೊಬ್ರಿಗೆ ನಾನು ಹೇಳ್ಬೇಕಿತ್ತು. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೇನೆ ಮಾಧ್ಯಮ ಅನೇಕಾಗಿ thank you ಹೇಳ್ಬೇಕು ನಾನು. ಯಾವಾಗ್ಲೂ ಒಂದು ಕನ್ಸಿರುತ್ತೆ, ಇದು ನಾನು ಎಷ್ಟು ದೊಡ್ಡ ಕನ್ಸಾಗಿತ್ತು ನನಗೆ ಗೊತ್ತಿರ್ಲಿಲ್ಲ. ಬಟ್ ಕ್ಯಾಮ್ರಾ ಹಿಂದೆ ನಿಂತು ಒಬ್ರಿಗೆ ಹಿಂಗೆ ಸ್ಟೆಪ್ ಮಾಡ್ಬೇಕು, ಓಕೆ ಪ್ರೇಮ್ ಹಿಂಗಿರುತ್ತೆ, ನೀವು ಇಲ್ಲಿಂದ ಬರ್ತೀರಾ, ಹೀಗ್ ನಿಂತಿರ್ತೀರಾ, ಆ ಹೇಳೋ ಒಂದು ಖುಷಿನೇ ಬೇರೆ.
ನಾನು ಪೊಲಿಟಿಕಲ್ ಮಾತಾಡೋದಕ್ಕಿಂತ ಈ ಸಾಂಗಿನ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮ್ಯಾಮ್ ಹೇಳ್ದಂಗೆ ಡೆಬ್ಯೂ ಇತ್ತು, ಹೇಗಿದ್ರೆ ಒಂದಿಷ್ಟು ವರ್ಕ್ಶಾಪ್ಗಳು ನಡೀತಾ ಇತ್ತು. ಈ ಗ್ಯಾಪ್ ಅಲ್ಲಿ ಈ ಸಾಂಗ್ ಒಂಥರ ರಿಫ್ರೆಶ್ಮೆಂಟ್ ಆಯ್ತು ನನಗೆ. ಅದ್ರ ಜೊತೆಗೆ ಟು ಬಿ ಫ್ರ್ಯಾಂಕ್, ಆ ಲಿರಿಕ್ಸ್ ಕಲಿಯೋದಕ್ಕೆ ತುಂಬಾ ಹೊತ್ತು ಬೇಕಾಯ್ತು ನನಗೆ ಅಷ್ಟು. ಅಂಡ್ ಸಾಂಗ್ ತುಂಬಾ ಚೆನ್ನಾಗಿತ್ತು. ಆ, ರಾಕೇಶ್ ಅವರ ಒಂದು ವಾಯ್ಸು ನಮ್ಗೆ ಇನ್ನೂ ಒಂದಿಷ್ಟು ಎಕ್ಸ್ಪ್ರೆಷನ್ ಆಟೋಮೆಟಿಕ್ ಆಗಿ ಆಚೆ ಬರೋದಕ್ಕೆ ಹೆಲ್ಪ್ ಮಾಡ್ತು.